ಆ ಕ್ಷಣಕ್ಕಾಗಿ ಲಕ್ಷಾಂತರ ಭಕ್ತರು ಎದುರು ನೋಡ್ತಿದ್ರು. ದೈವವಾಣಿಗಾಗಿ ಇಡೀ ಕರುನಾಡು ಕಾದು ಕೂತಿತ್ತು. ಇಳಿಸಂಜೆ ಹೊತ್ತಲ್ಲಿ ಬಿಲ್ಲನ್ನ ಏರಿದ ಗೊರವಪ್ಪ ವಾರ್ಷಿಕ ಕಾರ್ಣಿಕ ನುಡಿಯುತ್ತಿದ್ದಂತೆ ಭಕ್ತರ ಜೈಘೋಷ ಮುಗಿಲು ಮುಟ್ಟಿತ್ತು. ಅಷ್ಟಕ್ಕೂ ಮೈಲಾರ ಲಿಂಗೇಶ್ವರ ನುಡಿದ ಭವಿಷ್ಯವೇನು? ಬನ್ನಿ ನೋಡೋಣ.
ಲಕ್ಷ ಲಕ್ಷ ಜನ ಎಲ್ಲಿ ನೋಡಿದ್ರೂ ಏಳು ಕೋಟಿ ಏಳು ಕೋಟಿಯನ್ನು ಉದ್ಗಾರ. ಎಲ್ಲರ ಬಾಯಲ್ಲೂ ಭಂಡಾರದೊಡೆಯನ ಜಪ. ಈ ಜಯಘೋಷದ ನಡುವೆ ಮೈಲಾರ ಲಿಂಗೇಶ್ವರನ ವಾರ್ಷಿಕ ದೈವವಾಣಿ ಮೊಳಗಿತ್ತು. ತುಂಬಿದ ಕೊಡ ತುಳುಕಿತಲೇ ಪರಾಕ್. ಮೈಲಾರ ಲಿಂಗೇಶ್ವರನ ಕಾರ್ಣಿಕ ನುಡಿ, ಹತ್ತಾರು ವಿಶ್ಲೇಷಣೆ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಐತಿಹಾಸಿಕ ಮೈಲಾರ ಲಿಂಗೇಶ್ವರ ಜಾತ್ರೆ ಆರಂಭವಾಗಿದೆ. ಜಾತ್ರೆ ವಿಶೇಷ ಅಂದ್ರೆ ಕಾರ್ಣಿಕೋತ್ಸವ. ಅದೇ ಕಾರ್ಣಿಕ ವಾಣಿ ಲಕ್ಷಾಂತರ ಭಕ್ತರ ನಡುವೆ ಇಂದು ಮೊಳಗಿದೆ. ಸಂಜೆ ಬಿಲ್ಲನ್ನ ಏರಿದ ಗೊರವಯ್ಯ ರಾಮಣ್ಣ ತುಂಬಿದ ಕೊಡ ತುಳುಕಿತಲೇ ಪರಾಖಂತ ವರ್ಷದ ಭವಿಷ್ಯ ನುಡಿದ್ರು. ರಾಜ್ಯ ದೇಶದಲ್ಲಿ ಉತ್ತಮ ಮಳೆ ಬೆಳೆ ಆಗಲಿದೆ ಅಂತ ಕಾರ್ಣಿಕದ ಬಗ್ಗೆ ದೇವಸ್ಥಾನದ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ವಿಶ್ಲೇಷಣೆ ಮಾಡಿದ್ರು.
ಕಾರ್ಣಿಕೋತ್ಸವವನ್ನು ನುಡಿಯಲಾಗಿದೆ. ಈ ವರ್ಷದ ಕಾರ್ಣಿಕ ತುಂಬಿದ ಕೊಡ ತುಳುಕಿತಲೇ ಪರಾಕ್ ಅಂತಕ್ಕಂಥದ್ದಾಗಿದೆ. ವಿಪರೀತವಾಗಿ ಮಳೆ ಬೆಳೆ ಸಮೃದ್ಧಿಯಾಗಿ ರೈತ ಹರ್ಷವಾಗಿರ್ತಾನೆ. ಎಲ್ಲ ರಾಜ್ಯದ ತುಂಬ ಇತರ ರಾಜ್ಯದಲ್ಲಿ ದೇಶದಲ್ಲಿ ಸುಭಿಕ್ಷೆ ಆಗಿರ್ತಕ್ಕಂಥ ಒಂದು ಕಾಲ ಬರುತ್ತೆ ಅಂತಕ್ಕಂಥದ್ದು ಈ ಸಂದೇಶದಿಂದ ತಿಳಿದು ಬರ್ತಾ ಇದೆ.
ಅತ್ತ Yadgir ಜಿಲ್ಲೆ ಸುರಪುರ ತಾಲೂಕಿನ ತಿಂಥಣಿ ಗ್ರಾಮದ ಸುಪ್ರಸಿದ್ಧ ಮೌನೇಶ್ವರ ಜಾತ್ರೆಯಲ್ಲಿ ಸಾಧು ಸಂತರ ಸಮಾಗಮವಾಗಿತ್ತು. ಈ ಜಾತ್ರೆ ವಿಶೇಷ ಅಂದ್ರೆ ಗಾಂಜಾ ಗಮ್ಮತ್ತು. ಮೌನೇಶ್ವರ ದೇವಸ್ಥಾನದ ಬಳಿಯ ಕೈಲಾಸ ಕಟ್ಟಿಯಲ್ಲಿ ನೂರಾರು ಸಾಧುಗಳು ಗಾಂಜಾ ನಶೆಯಲ್ಲಿ ತೇಲಾಡಿದ್ರು. ಇಲ್ಲಿ ಐದು ದಿನ ಹೀಗೆ ಗಾಂಜಾ ಮತ್ತು ಇರಲಿದೆ. ತಮ್ಮದೇ ವಿಶಿಷ್ಟ ಸಂಪ್ರದಾಯ ಉಡುಗೆ ತೊಟ್ಟು ಯುವತಿಯರು ನೃತ್ಯ ಮಾಡ್ತಾ ಇದ್ರೆ ಬಂದವರೆಲ್ಲ ಎಂಜಾಯ್ ಮಾಡ್ತಾ ಇದ್ರು. ಈ ದೃಶ್ಯ ಕಂಡು ಬಂದಿದ್ದು ಸಂತ ಸೇವ್ಲಾಲ್ ಜಾತ್ರೆಯಲ್ಲಿ. Davanagere ಜಿಲ್ಲೆ ನ್ಯಾಮತಿ ತಾಲೂಕಿನ ಸೂರಗೊಂಡನ ಕೊಪ್ಪದಲ್ಲಿ ಸಂತ ಸೇವಾಲಾಲ್ರ ಇನ್ನೂರ ಎಂಬತ್ತಾರನೇ ಜನ್ಮ ದಿನಾಚರಣೆಯನ್ನ ಅದ್ಧೂರಿಯಾಗಿ ಆಚರಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಲಂಬಾಣಿ ನೃತ್ಯ ಎಲ್ಲರ ಗಮನ ಸೆಳೀತು. ವಿಜಯನಗರದಿಂದ ಅಣ್ಣಪ್ಪ, ಯಾದಗಿರಿಯಿಂದ ಅಮೀನ್ ಜೊತೆ ಬಸವರಾಜ್ ದೊಡ್ಮನಿ, ಟಿವಿ ನೈನ್ Davanagere.